ಹಾಯ್, ಹಲೋ, ನಮಸ್ಕಾರ. Welcome to Explore with Suri. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಬಟನ್ ಅನ್ನು ಒತ್ತಿ. ಮನಸ್ಸಾಕ್ಷಿ ಭಾಗ ಐದು. ಸಂಸ್ಕೃತಿ ತನ್ನ ಮುಖವನ್ನು ವಿಕಾರ ಮಾಡಿದ ಕಾಣದ ದೆವ್ವಕ್ಕೆ ಹಿಡಿಶಾಪವನ್ನು ಹಾಕುತ್ತಾ ತನ್ನ ಮುಖವನ್ನು ಕೆಂಪಾಗಿಸುವಷ್ಟು ತಿಕ್ಕಿ ತೊಳೆದುಕೊಂಡವಳು. ಇನ್ನಷ್ಟು ಕೆಂಪಾಗಿಸಿ ಟವೆಲ್ನಲ್ಲಿ ತಿಕ್ಕಿ ತಿಕ್ಕಿ ಒರೆಸಿಕೊಂಡಿದ್ದಳು. ಬಾತ್ರೂಮ್ನಿಂದ ಹೊರಗೆ ಕಾಲಿಡಲು ಭಯವಾಗುತ್ತಿತ್ತು. ಎಲ್ಲಿ ಯಾವ ಮೂಲೆಯಲ್ಲಿ ಅಡಗಿ ಕುಳಿತಿದೆಯೋ ಹಾಳಾದ ದೆವ್ವ, ಇನ್ನೇನು ಮಾಡುತ್ತಿದೆಯೋ ನನ್ನನ್ನು. ಅದು ನನ್ನ ಕೈಗೆ ಸಿಗಲಿ, ಅದನ್ನು ಹಿಡಿದು ಫ್ರೈ ಮಾಡಿ ಚೈತನ್ಯನಿಗೆ ತಿನ್ನಲು ನೀಡುತ್ತೇನೆ. ಅವರು ಒಮ್ಮೆ ಆ ದೆವ್ವವನ್ನು ತಿಂದು ಬಿಟ್ಟರೆ ಅದು ಹೊರಗೆ ಬರಲಾರದು. ಅವರ ಕೋಪಕ್ಕೆ ಅದು ಅವರ ಹೊಟ್ಟೆಯಲ್ಲೇ ಕರಗಿ ನೀರಾಗಿ ಬಿಡುತ್ತದೆ. ಸಿಗು ನನ್ನ ಕೈಗೆ, ನಿನಗಿದೆ ಮಾರಿ ಹಬ್ಬ ಎಂದು ಬೈದುಕೊಳ್ಳುತ್ತಲೇ ಅದನ್ನು ಹಿಡಿಯುತ್ತೇನೆಂಬ ಛಲಕ್ಕೆ ಹುಂಬು ಧೈರ್ಯ ಬಂದು ಹೊರಗೆ ಕಾಲಿಟ್ಟಿದ್ದಳು. ದೆವ್ವವನ್ನು ಹುಡುಕುವ ಮನಸ್ಸಿದ್ದರೂ ಚೈತನ್ಯ ಎದ್ದಾಕ್ಷಣ ಕಾಫಿ ಕೊಡಬೇಕೆಂದು ಅತ್ತೆ ಹೇಳಿದ ಮಾತು ನೆನಪಿಸಿಕೊಂಡು ಕಿಚನ್ಗೆ ಹೋಗಿ ಎಲ್ಲ ತಡಕಾಡಿ ಕಾಫಿ ಮಾಡಿ ಮುಗಿಸುವಷ್ಟರಲ್ಲಿ ಅರ್ಧ ಗಂಟೆ ಹಿಡಿದಿತ್ತು. ತಾನು ಹಾಯಾಗಿ ಬಂದು ಕಪ್ ಕಾ ಒಂದು ಕಪ್ ಕಾಫಿ ಬೆರೆಸಿ ಕುಡಿದವಳು ತಿಂಡಿ ಮಾಡಲು ಸಮಯ ಇದ್ದುದರಿಂದ ದೆವ್ವವನ್ನು ಪರೀಕ್ಷಿಸುವ ಕಾಯಕಕ್ಕೆ ಇಳಿದು ಚೈತನ್ಯನಿಗೆಂದು ಎತ್ತಿಟ್ಟಿದ್ದ ಕಾಫಿ ಕಪ್ಪನ್ನು ತಾನು ರಾತ್ರಿ ಮಲಗಿದ್ದ ಸೋಫಾದ ಎದುರಿಗಿದ್ದ ಟಿಪಾಯಿ ಮೇಲೇರಿಸಿ ತಾನು ಅದೇ ಸೋಫಾದ ಮೇಲೆ ಕುಳಿತು ಮೈಯೆಲ್ಲ ಕಣ್ಣಾಗಿಸಿಕೊಂಡು ದೆವ್ವ ಬಂದು ಈಗ ಕಾಫಿ ಕುಡಿಯುವುದು, ಆಗ ಕಾಫಿ ಕುಡಿಯುವುದು, ತಾನು ಅದನ್ನು ಹಿಡಿದು ಬಿಡುತ್ತೇನೆಂದು ಒಂದೇ ಸಮನೆ ಸ್ವಲ್ಪವೂ ಅಲುಗಾಡದೆ ಸೋಫಾದಿಂದ ಮುಂದೆ ಬಾಗಿ ಕುಳಿತು ಕಾಫಿ ಕಪ್ಪನ್ನೇ ನೋಡುತ್ತಿದ್ದಳು. ದೆವ್ವ ಕಾಫಿ ಕಪ್ ತೆಗೆದುಕೊಳ್ಳುವಾಗ ಅದರ ಕೈ ನನಗೆ ಕಾಣಿಸುತ್ತದೆ, ನಾನು ಅದನ್ನು ತಕ್ಷಣ ಹಿಡಿದುಕೊಳ್ಳಬೇಕೆನ್ನುವುದು ಆ ಕ್ಷಣಕ್ಕೆ ಅವಳ ತಲೆಯೊಳಗಿತ್ತು. ಸುತ್ತಮುತ್ತಲಿನ ಪರಿವೆಯೇ ಅವಳಿಗಿರಲಿಲ್ಲ. ಚೈತನ್ಯನಿಗೆ ಎಚ್ಚರವಾದಾಗ ತಡವಾಗಿತ್ತು. ಹಲ್ಲುಜ್ಜಿಕೊಂಡು ಮುಖ ತೊಳೆದು ಬಂದವ ಕಾಫಿಗಾಗಿ ಅರಸುತ್ತಾ ಕೆಳಗಡೆ ಇಳಿದು ಬರುತ್ತಿದ್ದವನಿಗೆ ಸೋಫಾದ ಮೇಲೆ ಮುಂದೆ ಬಾಗಿ ಒಂದು ಕಪ್ಪನ್ನು ಎದುರಿಗೆ ಇರಿಸಿ ತದೇಕ ಚಿತ್ತದಿಂದ ಅದನ್ನೇ ನೋಡುತ್ತಿದ್ದ ಹೆಂಡತಿ ಕಣ್ಣಿಗೆ ಬಿದ್ದಿದ್ದಳು. ಅವಳೇನು ಮಾಡುತ್ತಿದ್ದಾಳೆ ನೋಡೋಣವೆಂದು ಅವಳ ಬಳಿ ಬಂದಾಗ ಬಿಸಿ ಬಿಸಿ ಹೊಗೆಯಾಡುತ್ತಿದ್ದ ಕಾಫಿ ಕೊರೆಯುವ ಚಳಿಗೆ ಬಾಯಲ್ಲಿ ನೀರೂರಿಸಿತ್ತು. ಕಾಫಿ ಕಪ್ ತೆಗೆ ಕೈಗೆತ್ತಿಕೊಳ್ಳಲು ಅದನ್ನು ಹಿಡಿದ ತಕ್ಷಣ ಟಕ್ಕನೆ ಅವಳ ಕೈಯನ್ನು ಹಿಡಿದ ಸಂಸ್ಕೃತಿ ದೆವ್ವ ಸಿಕ್ಕಿತು, ದೆವ್ವ ಸಿಕ್ಕಿತು ಎಂದು ಜೋರಾಗಿ ಕೂಗಿಕೊಂಡಳು. ಕಣ್ಣು ಮುಚ್ಚಿ ಎದ್ದು ನಿಂತುಕೊಂಡು ದೆವ್ವದ ಕೈಯನ್ನು ಗಟ್ಟಿಯಾಗಿಯೇ ಬಳಸಿ ಕಣ್ಣು ಮುಚ್ಚಿಕೊಂಡೇ ಕೈಯನ್ನು ಕೈಯೆತ್ತಿ ತನ್ನ ತೋರು ಬೆರಳನ್ನು ದೆವ್ವಕ್ಕೆ ತೋರಿಸುತ್ತಾ, ಏಯ್ ದೆವ್ವ, ನಿನ್ನ ಯಾರಿಂದನೂ ಹಿಡಿಯೋಕ್ಕಾಗಲ್ಲ ಅಂದ್ಕೊಂಡಿದ್ಯಾ? ನಿನ್ನೆ ರಾತ್ರಿ ಬಂದು ನನ್ನ ಈ ಮುದ್ದಾದ ಮುಖನ ವಿಕಾರ ಮಾಡಿ ಹೋಗಿದ್ಯಲ್ಲ, ನಿಂಗೆ ಮೇಕಪ್ ಮಾಡೋಕ್ಕಾದರೂ ಸರಿಯಾಗಿ ಬರುತ್ತಾ ಏನ್ ದೆವ್ವ ಅಂದ ತಕ್ಷಣ ನಾನು ಹೆದರ್ಕೊಂಡು ಓಡೋಗ್ತೀನಿ ಅಂದ್ಕೊಂಡ್ಯಾ?
ನಂಗೆ ನಿನ್ನ ವಿಚಿತ್ರ ವಿಚಿತ್ರ ಇರೋ ಡಿಸೈನ್ ಮುಖ ನೋಡೋಕ್ಕಾಗಲ್ಲ ಅಂತ ಕಣ್ಣು ಮುಚ್ಕೊಂಡಿದ್ದಷ್ಟೇ, ಈಗ ನಿನ್ನ ನಾನೇನು ಮಾಡ್ತೀನಿ ಗೊತ್ತಾ ಎನ್ನುತ್ತಾ ಚೈತನ್ಯನಿಗೆ ಫ್ರೈ ಮಾಡಿ ಹಾಕೋ ವಿಷಯ ಹೇಳಲು ಹೊರಟಿದ್ದಳು. ಅಷ್ಟರಲ್ಲಿ, ಏನು ಮಾಡ್ತಿದ್ಯಾ ನೀನು, ಏನು ಮಾಡೋಕ್ಕಾಗತ್ತೆ ನಿನ್ನ ಹತ್ರ, ಅದು ನನ್ನನ್ನು ಎನ್ನುವ ಧ್ವನಿಯನ್ನು ಕೇಳಿ ತನ್ನ ಕೈಯನ್ನು ಬಿಟ್ಟ ಸಂಸ್ಕೃತಿ ಗಾಬರಿ ಭಯದಿಂದ ಕಣ್ಣನ್ನು ಬಿಟ್ಟಳು. ಎದುರಿಗೆ ಕೋಪದಿಂದ ನೋಡುತ್ತಿದ್ದ ಚೈತನ್ಯ ಕಾಣಿಸಿದ್ದ. ಅವನನ್ನು ಕಂಡ ಸಂಸ್ಕೃತಿ ಅವನ ಕಣ್ಣಲ್ಲಿದ್ದ ಕೋಪಕ್ಕೆ ಬೆಚ್ಚಿ ಬಿದ್ದಳು. ಚೈತನ್ಯನಿಗೆ ತಾನು ಅಷ್ಟು ಚಂದವಾಗಿ ಅಷ್ಟೆಲ್ಲ ಶ್ರಮವಹಿಸಿ ಮಾಡಿದ ಮೇಕಪ್ ಬಗ್ಗೆ ಅವಳು ಬೈದದ್ದು ಕೋಪ ತರಿಸಿತ್ತು. ಅದಲ್ಲದೆ ಅದನ್ನು ದೆವ್ವ ಮಾಡಿದ್ದಳು ಎನ್ನುತ್ತಿದ್ದಾಳೆ, ಒಂದರ್ಥದಲ್ಲಿ ತನ್ನನ್ನೇ ದೆವ್ವ ಎನ್ನುತ್ತಿದ್ದಾಳೆ ಎಂದುಕೊಂಡು ಉರಿದು ಬಿದ್ದ. ಆದರೂ ಅವಳ ಮುಖ ನೋಡಿದವನಿಗೆ ನಗು ಬಂದಿತ್ತು. ಒಂದು ಕಡೆ ಅವಳೇ ದೆವ್ವದ ಹಾಗೆ ಕಾಣಿಸುತ್ತಿದ್ದಳು. ನಿನ್ನೆ ಅವನೊಂದಿಗೆ ಬರುವಾಗ ಇದ್ದ ಅಂದವೆಲ್ಲ ಅಡಗಿ ಹೋಗಿತ್ತು. ಮುಖದಲ್ಲಿ ಅವನು ನಿನ್ನೆ ಸೃಷ್ಟಿಸಿದ ಡ್ರಾಯಿಂಗ್ ಅರ್ಧಂಬರ್ಧ ಅಲ್ಲಲ್ಲಿ ಅಳಸಿ ಹೋದ ಮೇಲೂ ಗೋಚರಿಸುತ್ತಿತ್ತು. ಪಾಪ, ನನ್ನ ಕಲೆ ಇವಳಿಗೆ ಮುಖದಲ್ಲಿ ಕಲೆಯಾಗಿ ಬಿಟ್ಟಿತ್ತಲ್ಲ ಎಂದುಕೊಂಡ. ಸಂಸ್ಕೃತಿ ಅವನು ತನ್ನನ್ನೇ ನೋಡುತ್ತಾ ನಿಂತಿರುವುದನ್ನು ಕಂಡು ತನ್ನ ಮುಖವನ್ನು ನೆನಪಿಸಿಕೊಂಡವಳಿಗೆ ಮುಜುಗರ ಅವಮಾನದಂತಾಗಿ ಸರಸರನೆ ಕಿಚನ್ನತ್ತ ತಲೆ ತಗ್ಗಿಸಿ ನಡೆದು ಹೋದಳು. ಚೈತನ್ಯನಿಗೋಸ್ಕರ ತಿಂಡಿ ತಯಾರಿಸುತ್ತಿದ್ದ ಸಂಸ್ಕೃತಿ ಮನಸ್ಸು ಆ ದೆವ್ವವನ್ನೇ ನೆನೆಯುತ್ತಿತ್ತು. ಅದನ್ನು ಹೇಗೆ ಹಿಡಿಯುವುದೆಂಬ ಯೋಚನೆಯೇ ಅತಿಯಾಗಿತ್ತು. ಚೈತನ್ಯ ಇಂದು ತನಗೇನೂ ಬೈಯದಿರುವುದು ಸಂತಸ ನೀಡದಿದ್ದರೂ ದೆವ್ವದ ವಿಚಾರ ನೆಮ್ಮದಿ ಕದಡಿತ್ತು. ಬೇಗ ಬೇಗನೆ ಚೈತನ್ಯನಿಗೆ ಇಷ್ಟವಾದ ಪುಳಿಯೋಗರೆ ಮಾಡಿ ಮುಗಿಸಿ ಬಂದಾಗ ಚೈತನ್ಯ ಡೈನಿಂಗ್ ಟೇಬಲ್ ಬಳಿ ಕುಳಿತಿದ್ದ. ಅವನಿಗೆ ತಿಂಡಿ ತಂದು ಪ್ಲೇಟ್ನಲ್ಲಿ ಹಾಕಿಕೊಟ್ಟಾಗ ತಿಂಡಿ ತಿನ್ನುತ್ತಾ ಚೈತನ್ಯ ಸಂಸ್ಕೃತಿ ಮುಖವನ್ನೇ ನೋಡಿಕೊಂಡು ನಗುತ್ತಿದ್ದ. ಅವನ ನಗು ನೋಡಿ ಸಂಸ್ಕೃತಿಗೆ ಅವಮಾನದಿಂದ ಕೋಪವೇರಿತು. ಏನು ನೀವು ನನ್ನ ನೋಡಿ ನಗೋದು, ಸುಮ್ಮನೆ ತಿಂಡಿ ತಿನ್ಕೊಂಡು ತಿನ್ನಿ ಎಂದು ಕೋಪಕ್ಕೆ ಭಯವೆಲ್ಲ ಹೋಗಿ ದಬಾಯಿಸಿದಳು. ಹಲೋ, ನಾನೆಲ್ಲಿ ನಿನ್ನ ನೋಡಿ ನಗ್ತಾ ಇದ್ದೀನಿ, ನೀನೇನು ಕೋತಿಗಳಿಗಿಂತ ಟ್ಯಾಲೆಂಟ್ ಜಾಸ್ತಿ ತುಂಬಿಕೊಂಡಿರೋ ಸ್ಪೆಷಲ್ ಕೋತಿ ಅಂದುಕೊಂಡ್ಯಾ? ನಿನ್ನ ನೋಡಿ ನಗೋಕೆ ನೀನು ನಾರ್ಮಲ್ ನಾರ್ಮಲ್ಲೇ ಸ್ಪೆಷಲ್ ಏನೂ ಅಲ್ಲ ಎಂದು ಅದೇ ಕೋಪದ ಧ್ವನಿ ಏರಿಸಿ ರೇಗಿದ. ಅವನ ಮಾತನ್ನು ಅಷ್ಟಾಗಿ ಗಣನೆಗೆ ತೆಗೆದುಕೊಳ್ಳದ ಸಂಸ್ಕೃತಿ, ನೀವು ನನ್ನ ನೋಡ್ತಾ ನೋಡಿ ನಗ್ತಾ ಇದ್ದೀರಾ ಅಂತ ನಂಗೆ ಗೊತ್ತು, ನಿನ್ನೆ ಏನಾಯಿತು ಗೊತ್ತಾ ಎಂದು ರಾತ್ರಿ ದೆವ್ವ ಮಾಡಿದ ಕೆಲಸವೆಲ್ಲ ಚೈತನ್ಯನ ಮುಂದೆ ಕುಳಿತು ತಾನು ದೆವ್ವವನ್ನು ನೋಡದೇ ಇದ್ದರೂ ಅವನೆಲ್ಲಿ ತನ್ನನ್ನು ಆಡಿಕೊಂಡು ನಗುತ್ತಾನೋ ಎಂದು ತಾನು ದೆವ್ವ ತನಗೆ ಮೇಕಪ್ ಮಾಡಿರುತ್ತಿರುವುದನ್ನು ನೋಡುತ್ತಾ ಇದ್ದೆ, ನಿಮ್ಮನ್ನು ಕರೆಯಬೇಕೆಂದುಕೊಂಡೆ, ನೀವೆಲ್ಲಿ ಭಯಪಡುತ್ತೀರೋ ಎಂದು ಪಾಪ ಎನಿಸಿ ನಿಮ್ಮನ್ನು ಕರೆಯಲಿಲ್ಲವೆಂದು ಅವಳು ಹೇಳುವಾಗ ಅವಳ ಮುಖಭಾವವನ್ನು ತಾನು ನಿಜವಾಗಿ ದೆವ್ವವನ್ನು ನೋಡಿದಂಥ ಕಷ್ಟಪಟ್ಟು ಹೊಂದಿಸಿಕೊಂಡು ವರ್ಣಿಸುತ್ತಿದ್ದಳು. ಅವಳ ಕತೆ ಕೇಳಿ ಚೈತನ್ಯಗೆ ನಗು ನಗು ತಡೆಯಲಾರದೆ ತಿನ್ನುತ್ತಿದ್ದ. ತಿಂಡಿ ಗಂಟಲಲ್ಲಿ ಸಿಲುಕಿಕೊಂಡಿತು. ಒಂದೇ ಸಮನೆ ಕೆಮ್ಮತೊಡಗಿದ. ಸಂಸ್ಕೃತಿ ಬೇಗನೆ ಎದ್ದು ಅಲ್ಲಿದ್ದ ನೀರನ್ನು ಚೈತನ್ಯನಿಗೆ ಕುಡಿ ತಾನೇ ಕುಡಿಸುತ್ತಾ ಅವನ ಗಂಟಲನ್ನು ಕೈಯಲ್ಲಿ ನಿಧಾನವಾಗಿ ಸವರಿದಳು. ಚೈತನ್ಯ ಹಾಗೆ ಅವಳ ಕಿವಿಯ ಬಳಿ ಬಾಗಿ, ನಿನ್ನೆ ನನಗೆ ಮೇಕಪ್ ಮಾಡಿದ್ದು ದೆವ್ವ ಅಲ್ಲ, ನಾನು. ನಮ್ಮ ಮನೆಗೆ ಯಾವುದೇ ದೆವ್ವ ಬಂದರೂ ನಿನ್ನ ನೋಡಿ ಮುಂದೆ ಬಂದು ಭಯದಿಂದ ಹಿಂದಕ್ಕೆ ಹೋಗ್ ಹೋಗ್ಲಿ ಅಂತ ಹಾಗೆ ಮಾಡಿದ್ದು. ನಿಂಗೂ ಏನು ಕೆಲಸ ಇಲ್ವಲ್ಲ, ಮನೆಯಲ್ಲಿ ಕೂತು ತಿನ್ನೋದಷ್ಟೇ, ಇದನ್ನಾದರೂ ಮಾಡು ಇನ್ಮುಂದೆ ಎಂದು ಎದ್ದು ಹೊರಟ. ಸಂಸ್ಕೃತಿ ಕಣ್ಣರಳಿಸಿ ಕುಳಿತಿದ್ದಳು. ಇಷ್ಟೊತ್ತು ದೆವ್ವ ಎಂದು ತತ್ತರಿಸಿ ಬೆದರಿ ಮುದುಡಿ ಹೋಗಿದ್ದವಳಿಗೆ ಕೋಪ ಧಗ್ಗನೆ ಹೊತ್ತಿಕೊಂಡಿತು. ಚೈತನ್ಯ ಈ ಥರ ಎಲ್ಲ ಮಾಡುವುದಿಲ್ಲವೆಂದು ಭಾವಿಸಿದ್ದವಳಿಗೆ ಇದು ಅವನ ಕೆಲಸ ಎಂದು ತಿಳಿಯುತ್ತಿದ್ದಂತೆ ತುಸು ಜಾಸ್ತಿಯೇ ಕೋಪವರಿಯಿತು. ಮುಂದೆ ಹೋಗಿದ್ದ ಚೈತನ್ಯ ಮತ್ತೆ ಹಿಂದಿರುಗಿ ಬಂದು ಅವಳ ಮುಖವನ್ನು ದಿಟ್ಟಿಸುತ್ತಾ ಗಂಭೀರವಾಗಿ ಅವಳ ಮುಂದೆ ಕೈಕಟ್ಟಿ ನಿಂತಿದ್ದ. ಅವನ ನೋಟ ನಿನ್ನೆಯ ಘಟನೆಗಳನ್ನು ನೆನಪಿಸಿತ್ತು. ಸಂಸ್ಕೃತಿಗೆ ತಲೆ ತಗ್ಗಿಸಿ ಬಿಟ್ಟಳು. ಮತ್ತೇನು ಮಾಡುವನು, ನಾನು ದೆವ್ವ ಎಂದು ಅವನೆದುರಿಗೆ ಏನೇನೋ ಒದರಿಬಿಟ್ಟೆ. ನಿನ್ನೆ ನೀನು ಥೇಟ್ ದೆವ್ವದ ಥರ ಕಾಣಿಸ್ತಾ ಇದ್ದೆ, ಮುದ್ದು ಮುದ್ದಾಗಿ. ಇನ್ಮೇಲೆ ಮುಂಬೈ ದೆವ್ವಗಳೆಲ್ಲ ನನ್ನ ಮನೇಲೆ ಸೆಟಲ್ ಆಗೋ ಥರ ಇದೆ ಎಂದು ಅದೇ ಗಂಭೀರತೆಯಿಂದ ನುಡಿದು ಹೋದ. ಸಂಸ್ಕೃತಿ ಕುದಿ ಕುದಿದು ಹೋದಳು. ತನಗೆ ಬೇಕಂತಲೇ ಅವಮಾನ ಮಾಡುತ್ತಿದ್ದಾನೆಂದು ಅರ್ಥೈಸಿಕೊಂಡಳು. ಹೇಗಾದರೂ ಮಾಡಿ ತನಗೆ ಮಾಡಿದ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳಲೇಬೇಕು, ಇಲ್ಲವಾದರೆ ನನ್ನ ಕೋಪ ಶಮನವಾಗುವುದಿಲ್ಲ. ಇನ್ನು ಮೇಲೆ ಇವರು ಮಾಡಿದ ಆಟಕ್ಕೆಲ್ಲ ನಾನು ಕಾರಣವಿಲ್ಲದೆ ದಾಳವಾಗಲಾರೆ, ಅದಕ್ಕೆ ಪ್ರತಿದಾಳವನ್ನು ಉರುಳಿಸಿಯೇ ಸಿದ್ಧ ಎಂದು ದೃಢ ನಿಶ್ಚಯ ಮಾಡಿದಳು. ಚೈತನ್ಯ ರೆಡಿಯಾಗಿ ಕೆಳಗೆ ಬಂದವನು ಸಂಸ್ಕೃತಿಯ ತೀಕ್ಷ್ಣ ನೋಟ ಬೀರುತ್ತಾ ಕಾರನ್ನತ್ತಿ ಹೊರಟು ಹೋಗಿದ್ದ. ಸಂಸ್ಕೃತಿ ಪೆಚ್ಚಾಗಿ ಕುಳಿತುಕೊಂಡಳು. ಜಾಗವೆಲ್ಲ ಹೊಸತು, ಮನೆಯೊಂದು ಬಿಟ್ಟು ಹೊರಗಿನ ಪರಿಚಯವಿಲ್ಲ. ಮಧ್ಯಾಹ್ನ ಊಟಕ್ಕಾದರೂ ಚೈತನ್ಯ ಬರುವನೇನೋ ಎಂದು ಊಟದ ತಯಾರಿಯನ್ನು ಮಾಡಿದಳು. ಮಧ್ಯಾಹ್ನ ಕಳೆದು ಹೋಯಿತು ವಿನಾ ಚೈತನ್ಯನ ಸುಳಿವೇ ಇರಲಿಲ್ಲ. ತಾನು ಊಟ ಮಾಡಿ ಸಮಯವನ್ನು ಮುಂದೂಡಲು ಏನೇನೋ ಸರ್ಕಸ್ ಮಾಡುತ್ತಿದ್ದಳು. ಅವಳ ಪ್ರಯತ್ನವೆಲ್ಲ ವಿಫಲವಾಯಿತು. ಮನೆಯಲ್ಲಿ ಒಂಟಿಯಾಗಿದ್ದು ಬೇಸರವೆನಿಸತೊಡಗಿತು. ಆರು ಗಂಟೆಗೆ ಆಫೀಸ್ನಿಂದ ಮನೆಗೆ ಹೊರಟ ಚೈತನ್ಯನಿಗೆ ಬಂದ ಕಾಲ್ ಅವನನ್ನು ವ್ಯಗ್ರನನ್ನಾಗಿಸಿತು. ನಿನ್ನೆಯಿಂದ ಅಲ್ಪವಾಗಿ ಕಾಣೆಯಾಗಿದ್ದ ಸೇಡು ಮತ್ತೆ ಮೈದೆಳೆದಿತ್ತು. ಸಂಸ್ಕೃತಿ ಮಾಡಿದ ಕೆಲಸ ತಿಳಿದು ಅವನ ರಕ್ತ ಕುದಿಯಿತು. ಅವಳನ್ನು ಈ ದಿನ ಸುಮ್ಮನೆ ಬಿಡಬಾರದೆಂದು ಮನೆಯ ಕಡೆ ಹೋಗುತ್ತಿದ್ದವನ ದೃಷ್ಟಿ ಬಾರ್ನತ್ತ ಹೋಯಿತು. ಎಂಟು ಗಂಟೆಯಾದರೂ ಚೈತನ್ಯ ಬರದಿರುವುದನ್ನು ನೋಡಿ ಜೀವ ಕೈಯಲ್ಲಿಡಿದು ಕಾಯುತ್ತಿದ್ದಳು ಅವನಿಗಾಗಿ. ಮನೆಯಲ್ಲಿ ಒಬ್ಬಳಿರುವ ಭಯ ಬೇರೆ, ಚೈತನ್ಯನಿಗೇನಾಯಿತು ಎನ್ನುವ ಭಯ ಅವಳನ್ನು ಹೈರಾಣಾಗಿಸಿತ್ತು. ಅವಳ ಕಾಯುವಿಕೆಯನ್ನು ಸೀಳಿಕೊಂಡು ಕಾಲಿಂಗ್ ಬೆಲ್ ಮೊಳಗಿದ ಶಬ್ದ ಕಿವಿಗೆ ಅಪ್ಪಳಿಸಿದ್ದೇ ಓಡಿ ಹೋಗಿ ಬಾಗಿಲು ತೆರೆದಿದ್ದಳು. ಬಾಗಿಲಿಗೆ ಒರಗಿ ತಲೆ ಕೆಳಗೆ ಮಾಡಿ ನಿಂತಿದ್ದ ಚೈತನ್ಯ ಸಂಸ್ಕೃತಿಗೆ ಅವನ ಕ ನಡೆ ವಿಚಿತ್ರ ಅನಿಸಿತು. ಯಾವಾಗಲೂ ತನ್ನ ಮೇಲೆ ದಬ್ಬಾಳಿಕೆ ನಡೆಸುವವನು ಬಾಗಿಲು ತೆರೆದಿದ್ದು ಗೊತ್ತಾಗದೆ ಹಾಗೇ ನಿಂತಿದ್ದಾನಲ್ಲ ಎನಿಸಿ ಅವಳೇ ಒಳಗೆ ಬನ್ನಿ ಎಂದು ಕರೆದಳು. ಮೊದಲೇ ಕಂಠಪೂರ್ತಿ ಕುಡಿದಿದ್ದ ಚೈತನ್ಯ ಅವನಿಗೆ ನಿಲ್ಲಲೂ ಸಾಧ್ಯವಾಗುತ್ತಿರಲಿಲ್ಲ. ತಲೆ ಸುತ್ತಿ ಎಲ್ಲಿ ಬಿದ್ದು ಬಿಡುವೆನೋ ಎನಿಸುತ್ತಿತ್ತು. ಆದರೆ ಅದರ ಮಧ್ಯ ಸಂಸ್ಕೃತಿಯ ಮೇಲಿನ ಕೋಪ ಮಾತ್ರ ಯಾವುದೇ ಅಡೆತಡೆಗಳಿಲ್ಲದೆ ಹೆಚ್ಚಾಗುತ್ತಲೇ ಇತ್ತು. ತನ್ನನ್ನು ತಾನು ಸಂಭಾಳಿಸಿಕೊಳ್ಳುತ್ತಾ ನಿಂತಾಗಲೇ ಸಂಸ್ಕೃತಿಯ ಮಾತು ಕೇಳಿಸಿತು. ಅವನ ರಕ್ತದೊತ್ತಡ ಬಿಸಿ ಜಾಸ್ತಿ ಮಾಡಿದ್ದು ಅದೇ. ಅವಳನ್ನು ದುರುದುರು ನೋಡುತ್ತಾ ಕೈ ಹಿಡಿದು ಕೆಳಗೆ ಒಳಗೆ ಎಳೆದುಕೊಂಡು ಬಂದಿದ್ದ. ತನ್ನಲ್ಲಿರುವ ಶಕ್ತಿಯನ್ನೆಲ್ಲ ಒಗ್ಗೂಡಿಸಿಕೊಂಡು ತೂರಾಡುತ್ತಲೇ ಬಂದಿದ್ದ. ಸಂಸ್ಕೃತಿಗೆ ಚೈತನ್ಯ ಕುಡಿಯುವುದಿಲ್ಲವೆಂದು ತಿಳಿಯಿತು. ಆದರೂ ಇಂದು ಅವನ ನಡೆ ಅವಳಿಗೆ ಕೋಪವೇರಿಸಿತು. ಛೇ, ಕುಡಿದು ಬಂದಿದ್ದಾರೆ, ಇಂದು ಏನು ಮಾಡುತ್ತಾರೋ ಇವರು, ಮೈಮೇಲೆ ಪ್ರಜ್ಞೆಯೇ ಇಲ್ಲ, ಇವರ ಕೋಪಕ್ಕೆ ನನ್ನ ಸಾಯಿಸಿದರೂ ಆಶ್ಚರ್ಯವೇನಿಲ್ಲ ಎಂದು ತನ್ನಲ್ಲೇ ಗೊಣಗಿಕೊಳ್ಳುತ್ತಾ ನಿಂತಿದ್ದಳು. ಚೈತನ್ಯ ಆ ಕಡೆ ಈ ಕಡೆ ಏನೋ ಹುಡುಕುತ್ತಿದ್ದವ ತೂರಾಡುತ್ತಲೇ ರೂಮಿಗೆ ಹೋಗಿ ಬೆಲ್ಟ್ ಹಿಡಿದುಕೊಂಡು ಸಂಸ್ಕೃತಿಯ ಮುಂದೆ ಬಂದು ನಿಂತಿದ್ದ. ಈ ಕತೆ ಇನ್ನೂ ಸಹ ಮುಂದುವರಿಯುವುದು. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಪ್ರತಿದಿನ ಹೇಳುವ ಹಾಗೆ ನಿಮ್ಮ ಯಾವುದೇ ನೋವು ನಲಿವುಗಳಿದ್ದರೂ ನಮ್ಮ ವಾಟ್ಸಪ್ ಸಂಖ್ಯೆಗೆ ಶೇರ್ ಮಾಡಬಹುದು. ನಮ್ಮ ವಾಟ್ಸಪ್ ಸಂಖ್ಯೆ ಎಂಟು ಒಂಬತ್ತು ಸೊನ್ನೆ ನಾಲ್ಕು ಒಂದು ನಾಲ್ಕು ಏಳು ಎರಡು ಮೂರು ಎಂಟು, eight nine zero four one four seven two three eight. ನಿಮ್ಮ ನೋವು ನಲಿವುಗಳನ್ನು ನಮ್ಮಲ್ಲಿ ಹಂಚಿಕೊಂಡಲ್ಲಿ ನಾವೇ ಸ್ವತಃ ನಿಮಗೆ ಕರೆ ಮಾಡಿ ನಿಮ್ಮ ನೋವಿನಲ್ಲಿ ನಲಿವಿನಲ್ಲಿ ಭಾಗಿಯಾಗಲು ಬಯಸುತ್ತೇವೆ. ಧನ್ಯವಾದಗಳು.